ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಏನೋ ಒಂಥರ ಖುಷಿ, because ಇವತ್ತು ನಮ್ಮೂರ್ ಜಾತ್ರೆ, ಅಂದ್ರೆ ಹೊಸಕೋಟೆ ಜಾತ್ರೆ. ಇವತ್ತು ಚಿಕ್ಕ ವಯಸ್ಸಿಂದಾನು ನೋಡ್ಕೊಂಡ್ ಬಂದಿರುವಂತಹ ಜಾತ್ರೆ. ನಾನ್ ಬೇರೆ ಯಾವ ಊರ್ ಜಾತ್ರೆನೂ ನಾನು ನೋಡಿಲ್ಲ. ನೋಡಿದ್ರು ಯಾವ್ದೋ ಒಂದು ವರ್ಷ ನೋಡಿರಬಹುದು ಅಷ್ಟೇ. ಸೊ ಹೊಸಕೋಟೆ ಜಾತ್ರೆ ಅಂದ್ರೆ ನನಗೆ ಚಿಕ್ಕ ಪಾಪು ಇದ್ನಲ್ಲ, ಅವಾಗ್ಲಿಂದಾನು ಇವತ್ತಿನವರೆಗೂ ನಾನು ಹೊಸಕೋಟೆ ಜಾತ್ರೆನ ಮಿಸ್ ಮಾಡ್ದಿರ ನೋಡಿದೀನಿ. ಜಾತ್ರೆ ಅಂದಿದ ತಕ್ಷಣ ನನಗೆ ಏನ್ ಅನ್ಸುತ್ತೆ ಅಂತ ಅಂದ್ರೆ, ಯಾರ್ಯಾರಿಗೆಲ್ಲ ಪುಟ್ ಪುಟ್ಟ ಮಕ್ಳಿದಾರೋ ದಯವಿಟ್ಟು ಅವ್ರನ್ನ ಜಾತ್ರೆ ಸುತ್ತಿಸಿ. Because ಕೆಲವು ವರ್ಷಗಳ ಹಿಂದೆ ಇದ್ದಂತಹ ಎಕ್ಸೈಟ್ಮೆಂಟ್ಗೆ, ಇವತ್ತಿರೋ ಎಕ್ಸೈಟ್ಮೆಂಟ್ಗೆ, ಇನ್ನು ಸ್ವಲ್ಪ ದಿನ ಆದ್ಮೇಲೆ ಇರುವಂತಹ ಎಕ್ಸೈಟ್ಮೆಂಟ್ಗೆ ತುಂಬಾ ವ್ಯತ್ಯಾಸ ಇದೆ. ಜಾತ್ರೆ ಅಂದಿದ ತಕ್ಷಣ ಫಸ್ಟ್ ಎಲ್ಲ ಏನೋ ನಮಗೆ ಫೇವ್ರೆಟ್ ಏನೋ ಆಗ್ತಿದೆ, ಫೇವ್ರೆಟ್ ಹಬ್ಬ ಅನ್ನೋ ತರ ಫೀಲ್ ಆಗ್ತಿತ್ತು. ಇವಾಗ ಜಾತ್ರೆನಾ, ಸರಿ ಹೋಗೋಣ ಬರೋಣ ಅಂತ ಅನ್ಸುತ್ತೆ. ಇನ್ನು ಕೆಲವು ದಿನ ಹೋದ್ಮೇಲೆ ಅಯ್ಯೋ ಜಾತ್ರೆನಾ ಬಿಡು ಹೋಗಿಲ್ಲ, ನೆಕ್ಸ್ಟ್ ವರ್ಷ ನೋಡೋಣ. ಸೊ ಮೇ ಬಿ ಗೊತ್ತಿಲ್ಲ, ಹೀಗ ಅನ್ಸ್ಬಹುದು. ಬಟ್ ಇನ್ನೊಂದು ನಿಮಗೆ ಇನ್ನೊಂದು ಸ್ಟೋರಿ ಹೇಳ್ತೀನಿ. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ನಂಗೆ ಈ ವರ್ಷ ಜಾತ್ರೆ ಮೇಲೆ ಏನ್ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಂತಾನೆ ಅನ್ಕೊಂಡಿದ್ದೆ ನಾನು. ಬಟ್ ನೋ, ಆ ಲೈಟಿಂಗ್ಸ್, ಲೈಕ್ ಡ್ಯೂಟಿ ಮುಗಿಸಿ ಬರ್ಬೇಕಾದ್ರೆ ಆ ಲೈಟಿಂಗ್ಸ್ ಹಾಕಿರೋದು, ಮತ್ತೆ ಜಾತ್ರೆ ವೈಬ್ಸ್, ಅಂದ್ರೆ ತುಂಬಾ ಜನ ಓಡಾಡೋದು, ತುಂಬಾ ಹುಡ್ಗ ಹುಡ್ಗಿ ಓಡಾಡೋದು. ಸೊ ಇದನ್ನೆಲ್ಲ ನೋಡಿದಾಗ ಇಲ್ಲ, ನನಗೂ ಏನೋ ಒಂಥರ ಫೀಲ್ ಆಗ್ತಿತ್ತು, ಲೈಕ್ ಒಂಥರ smile, like I just smile myself. I don't know why. I just saw the lights, I just saw the environment there, I just smiled ಅಷ್ಟೇ. ಅವಾಗ ಅನ್ಸ್ತು ನಂಗೆ, ಇಲ್ಲ ನಂಗೆ ಜಾತ್ರೆ ಅಂದ್ರೆ ಇವಾಗ್ಲೂ ಇಷ್ಟ ಇದೆ. ಅಂಡ್ ಅದಕ್ಕೆ ನಾನು ಇವತ್ತು ರಜಾ ತಗೊಂಡ್ಬಿಟ್ಟಿದ್ದೀನಿ. ಸೊ ಈಗ ಎಲ್ಲ ಕೆಲಸ ಮುಗಿಸಿದಾಯ್ತು, ಇನ್ನೇನಿಲ್ಲ, ಜಸ್ಟ್ ರೆಡಿ ಆಗಿ ಹೊರಡೋದಷ್ಟೇ. ಪೂಜೆ ಮುಗಿಸಿ ರೆಡಿಯಾಗಿ ಹೊರಡೋದು. ಇವತ್ತು ತೇರ್, ಆಕ್ಚುಲಿ ನಮ್ಮ ಹೊಸಕೋಟೆ ತೇರ್ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂತ ಅಂದ್ರೆ ತುಂಬಾ ಜನ ಇರ್ತಾರೆ. ಆ ಒಂದು ಮೊಮೆಂಟಿಗೆ ನನಗೆ ಅಯ್ಯೋ ದೇವ್ರೆ ಯಾಕಾದ್ರೂ ಬಂದು ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಕುತ್ಕೊಂಡು ಲಾಸ್ಟ್ ಇಯರ್ದು ಮೆಮೊರೀಸ್ ನ ನಾನು ಮೆಲುಕ್ ಹಾಕ್ದಾಗ ವಾವ್ ಅಂತ ಅನ್ಸುತ್ತೆ. Because ತುಂಬಾ ಜನ ಇರ್ತಾರೆ, ನಮಗೆ ಬಾಳೆಹಣ್ಣು ಕಣ್ಣಿಗೆ ಬೀಳುತ್ತೋ, ಕಿವಿಗ್ ಬೀಳುತ್ತೋ, ತಲೆಗ್ ಬೀಳುತ್ತೋ, I don't know. But ಅದು ಒಂಥರ ಮೆಮೊರಿ ಆಗಿ ಕನ್ವರ್ಟ್ ಆಗುತ್ತೆ ನಮ್ಗೆ. ಲೈಕ್ ನನ್ ತಂಗಿಗೆ ಒಂದ್ಸಲಿ ತುಂಬಾ ವರ್ಷ ಆಯ್ತು ಅನ್ಸ, ಒಂದು 5 ಇಯರ್ಸ್ ಆಗಿರ್ಬೋದೇನೋ, 4 to 5 years, ಅವಳಿಗೆ ಕಣ್ಣಿಗೆ ಬಿದ್ದಿತ್ತು ಬಾಳೆಹಣ್ಣು.
ಇವತ್ತಿಗೂ ನಾವ್ ನೆನ್ಸ್ಕೋತೀವಿ ಅದನ್ನ. ಸೊ ಆ ತರ ಒಂದು ಮೆಮೊರಿಯಾಗಿ ಕ್ರಿಯೇಟ್ ಆಗ್ಬಿಡತ್ತೆ ಅದು. ಸೊ ಎಸ್, ತುಂಬಾ ಮಾತಾಡೋದ್ ಬೇಡ, ರೆಡಿ ಆಗಿ ಹೊರಡೋಣ, ಓಕೆನಾ? ಅಂಡ್ ಹೊಸಕೋಟೆ ಜಾತ್ರೆ ನೋಡೋದಕ್ಕೆ ನೀವೆಲ್ಲ ಎಕ್ಸೈಟೆಡ್? ದೇವ್ರ ಮನೆ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದೀನಿ. ಜಸ್ಟ್ ಹೋಗ್ಬೇಕಾದ್ರೆ ದೀಪ ಹಚ್ಚಿ ಹೋಗೋಣ ಅಂತ. ಅದು ಏನೋ ಗೊತ್ತಿಲ್ಲ ನಂಗೆ, ಪೂಜೆ ಅಂದ ತಕ್ಷಣ ನಂಗೆ ಬೆಳಗ್ಗೆ ಮಾಡ್ಬೇಕು ಅಥವಾ ಸಾಯಂಕಾಲ ಟೈಮ್ ಮಾಡ್ಬೇಕು. ನಂಗೆ ಮಧ್ಯಾಹ್ನ ಪೂಜೆ ಮಾಡ್ಬೇಕು ಅಂದ್ರೆ ಏನೋ ಒಂಥರ ನಂಗೆ ಇಷ್ಟನೇ ಆಗೋದಿಲ್ಲ. ಬಟ್ ಇವತ್ತು ಮಧ್ಯಾಹ್ನನೇ ಪೂಜೆ ಮಾಡ್ಬೇಕು. ಆಕ್ಚುಲಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಹೊಸಕೋಟೆಯಲ್ಲಿ ನಾವಿರೋದ್ ಎಲ್ಲಿ ಅಂತ ಅಂದ್ರೆ, ನಿಮ್ಮೆಲ್ಲರಿಗೂ ಅರ್ಥ ಆಗೋ ತರ ಹೇಳ್ಬೇಕು ಅಂದ್ರೆ ನಾರ್ತ್ ಅಂಡ್ ಸೌತ್ ಅಂತ ತಗೊಳ್ಳಿ. ಸಾರಿ, ಹಾ, ನಾರ್ತ್ ಅಂಡ್ ಸೌತ್ ಅಂತ ತಗೊಳ್ಳಿ. ನಾರ್ತ್ ಅಲ್ಲಿ ಜಾತ್ರೆ ನಡೆಯುತ್ತೆ ಅಂತಂದ್ರೆ ನಾವಿರೋದು ಆಲ್ಮೋಸ್ಟ್ ಡೆಡ್ ಆಪೋಸಿಟ್, ಸೌತ್ ಅಲ್ಲಿ ನಾವಿದ್ದೀವಿ. ಸೊ ಆ ತರ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಇಲ್ಲಿ ಎಂತದ್ದು ಜಾತ್ರೆ ವೈಬ್ಸ್ ಆಗ್ಲಿ ಅಥವಾ ಜಾತ್ರೆ ಅಂಗಡಿಗಳು ಏನು ಕಾಣೋದಿಲ್ಲ. ಅದೇ ನಮ್ ಸ್ಕೂಲ್ ವಿವೇಕಾನಂದ ಸ್ಕೂಲ್ ದಾಟಿ ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿಂದ ನಿಮ್ಗೆ ಜಾತ್ರೆ ವೈಬ್ಸ್ ಸ್ಟಾರ್ಟ್ ಆಗತ್ತೆ. So it's very excited to go. Thank God ಇವತ್ತು ಲೀವ್ ಸಿಕ್ತು. ಅಂಡ್ ಇವತ್ತು ನಾನು ಹಾಕೋತಾ ಇರೋ ಡ್ರೆಸ್ ಇದು ಟ್ರೆಂಡ್ಸ್ ಅಲ್ಲಿ ತಗೊಂಡಿದ್ದು, ಇನ್ನು ಟ್ಯಾಗ್ ಕೂಡ ಬಿಚ್ಚಿಲ್ಲ. ಅಂಡ್ ಮತ್ತೆ ನಂಗೆ ಜಾತ್ರೆಗೆ ಕೊಟ್ಟಿದ್ದು, ಸೊ ಸ್ವೀಟ್ ಆಫ್ ಹರ್. ಸೊ ಈ ಕಲರ್ ತುಂಬಾ ಬ್ರೈಟ್ ಆಗಿದೆ. ಅಂಡ್ ಏನೋ ಈ ನಡುವೆ ಎಲ್ಲಾರು ತುಂಬಾ, ಆಕ್ಚುಲಿ ಎಲ್ಲಾರು ಅಲ್ಲ, ನಾನು ಕೂಡ ತುಂಬಾ ಲೈಟ್ ಕಲರ್ಸ್ ನ ಸೆಲೆಕ್ಟ್ ಮಾಡ್ತೀನಿ ನಾನು ಬಟ್ಟೆ ಅಂತ ಬಂದಾಗ. ಬಟ್ ಇದು ನಂಗೆ ಯಾಕೋ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. Let me wear, ಹೇಗ್ ಕಾಣ್ತೀನೋ ನೋಡೋಣ. ಎಸ್, ರೆಡಿ ಆಗೋಣ. ಪೂಜೆ ಮಾಡಿದಾಯ್ತು ಅಂಡ್ ನಾನು ಈ ತರ ರೆಡಿ ಆಗಿದ್ದೀನಿ. Wait, I show you my clothes. ಸಖತ್ ಬ್ರೈಟ್ ಆಗಿ ಕಾಣ್ತಾ ಇದೀನ. ತುಂಬಾ ಕಂಫರ್ಟಬಲ್ ಆಗಿದೆ. ಇಲ್ಲಿರೋವರೆಗೂ ಕಂಫರ್ಟಬಲ್, ಹೋದ್ಮೇಲೆ ಕಾಸ್ ಆ ಬಿಸಿಲು, ಆ ಜನ ಅನ್ಕಂಫರ್ಟಬಲ್ ಫೀಲ್ ಆಗೇ ಆಗತ್ತೆ. That's fine, one day ಅಲ್ವಾ, ಸೊ that's fine. And ಈ ಬ್ಯಾಂಗಲ್ ನೋಡಿ, so this is my favourite bangle. ನನ್ನ ಹತ್ರ ಇರೋ ಬ್ಯಾಂಗಲ್ಸ್ ಅಲ್ಲೆಲ್ಲ ಇದು ನಂಗೆ ತುಂಬಾ ಇಷ್ಟ. So let's go. ಮಳೆ ಸ್ಟಾರ್ಟ್ ಆಗಿದೆ. ಪ್ರತಿ ವರ್ಷನೂ ಮಳೆ ಬರುತ್ತೆ ಜಾತ್ರೆಗೆ, ಅದು ತೇರಿಗಂತೂ ಅದು ಮ್ಯಾಂಡೇಟರಿ ಅಂತ ಹೇಳ್ಬೋದು. ತೇರಿನ ಹಬ್ಬಕ್ಕೆ ಲಿಖಿತ್ ಅವರು ಯಾವ ಉಡುಪನ್ನ ಧರಿಸಿದ್ದಾರೆ ಅಂತ ನೀವು ಕಣ್ತುಂಬ್ಕೊಳ್ಳಿ. ಸೊ ತೇರನ್ನ ಅವನು ಅವನ್ ಶರ್ಟ್ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾನೆ. ಲಿಖಿತ್, ಯಾರ್ದು ನಾಯಿ ಅದು? ನಿಂದ? ಅದ್ರ ಮನೆ ತೋರ್ಸು. ಅದ್ರ ಮನೆ ಅಂತ ಇದು. ನೀನೇ ಮಾಡಿದ್ದಾ? ನೀನೇ ಮಾಡಿದ್ದಾ? ಹಾಲ್ ಕುಡ್ಸು.
ಹಾ?
ಕುಡಿತೈತೆ, ಆಮೇಲೆ ಕುಡಿತೈತೆ.
ಆಮೇಲೆ ಕುಡಿಯುತ್ತಾ? ಇವಾಗ ನಾವು ತೇರ್ ನೋಡೋದಿಕ್ ಹೋಗ್ತಾ ಇದೀವಿ. ನಿಮ್ಗೂ ಕೂಡ ನಮ್ಮ ಹೊಸಕೋಟೆಯ ತೇರನ್ನ ತೋರಿಸ್ತೀನಿ. ದೇವ್ರ ಹತ್ರ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳಿ.
वो चलेगा वो।
मैं अभी सामने गए, पीछे मार तो छोड़ो।
अभी सामने का पीछे जाती है।
ಅದು ನಂಗೆ ಹಾಕ್ತೀನಿ ಇರು.
मार, मार, मार। मार, मार।
ತೇರ್ ನೋಡೋದಕ್ಕೆ ನಮ್ಮ ಅಪ್ಪ ಅಮ್ಮ ಕೂಡ ನನಗ್ ಜೊತೆ ಆದ್ರು. ಅವ್ರೊಟ್ಟಿಗೂನು ಬಾಳೆಹಣ್ಣು ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟ್ವಿ. ನೋಡಿದ್ರಲ್ಲ ಎಷ್ಟು ಜನ ಅಂತ. ಲೈಕ್ ಹೊಸಕೋಟೆ ಜಾತ್ರೆ ಅಂದಿದ ತಕ್ಷಣ ಫಸ್ಟ್ ನನ್ ಮೈಂಡ್ಗೆ ಕರಗ ಮತ್ತೆ ತೇರ್ ಬಂದ್ರೆ, ಸೆಕೆಂಡ್ ಲಿಸ್ಟ್ ಅಲ್ಲಿ ಇರೋದು ಜನ. ಹಾಯ್, ಚೆನ್ನಾಗಿದ್ದೀನಿ. ಲಾಸ್ಟ್ ಟೈಮ್ ಕೂಡ ಸಿಕ್ಕಿದ್ವಲ್ಲ ನಾವು ಅಲ್ಲಿ.
ಸೊ ನಾನು ಅವಾಗ್ಲೇ ಹೇಳ್ದಾಗೆ ಜಾತ್ರೆ ಅಂದಿದ ತಕ್ಷಣ ಫಸ್ಟ್ ಕರ್ಗ ಮತ್ತೆ ತೇರು ನನ್ ಮೈಂಡಿಗೆ ಬಂದ್ರೆ ನೆಕ್ಸ್ಟ್ ಬರೋದು ಜನಗಳು. ಹೆಜ್ಜೆ ಇಡೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ಅಂಡ್ ಒಂದ್ ಕಡೆ ಖುಷಿ ಆಗತ್ತೆ ಆ ಸಮಯಕ್ಕೆ ನಮ್ಗೆ, ಯಪ್ಪ ಎಲ್ಲಿಂದ ಬರ್ತಾರೋ ಎಷ್ಟ್ ಜನ ಅಂತ ನಿಜವಾಗ್ಲೂ ಫೀಲ್ ಆಗತ್ತೆ. ಬಟ್ ಆಮೇಲೆ ನೆನಪ್ ಮಾಡ್ಕೊಂಡಾಗ ಎಷ್ಟು ಜನ ಸೇರಿದ್ರು, ಎಷ್ಟು ಚಂದ ಇತ್ತು ಜಾತ್ರೆ ಅಂತ ಅನ್ಸಿರೋದುಂಟು. ಸೊ ನಾವು ತೇರ್ನೆಲ್ಲ ನೋಡ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನದಿಂದ ಡೈರೆಕ್ಟ್ ಮನೆಗ್ ಹೋದ್ವಿ. ಅಷ್ಟರಲ್ಲಿ ಆಲ್ಮೋಸ್ಟ್ ನೈಟ್ ಆಗ್ಬಿಟ್ಟಿತ್ತು. ಜಾತ್ರೆಯಲ್ಲಿ ಅಂಗಡಿಗಳ ಬಗ್ಗೆ ಏನ್ ಹೇಳೋದು, ಎರಡು ಮಾತೆಲ್ಲ ಅದ್ರ ಬಗ್ಗೆ ಹೇಳೋದಿಕ್ಕೆ. ನಾನ್ ಹೇಗೆ ಅಂತಂದ್ರೆ, ನಾನ್ ಫಸ್ಟ್ ಲಿಸ್ಟ್ ಬರ್ಕೋತಾ ಇದ್ದೆ ಜಾತ್ರೆಯಲ್ಲಿ ಏನೇನ್ ತಗೋಬೇಕು ಅಂತ. ಬಟ್ ಇವಾಗ ಆತರ ಏನಿಲ್ಲ, ಏನಾದ್ರು ಇಷ್ಟ ಆದ್ರೆ ತಗೋತೀನಿ.
ಸೈಜ್.
ಸೊ ತೇರ್ ನೋಡಿ ದೇವಸ್ಥಾನಕ್ಕೆ ಹೋಗಿ ಮನೆಗ್ ಬಂದ್ವಿ. ಮನೆಗ್ ಬಂದ್ಮೇಲೆ ನಾನು ಧವನ್ ಒಂದು ಆಟ ಆಡ್ತಾ ಇದೀವಿ. ಸೊ ಈ ಗೇಮ್ ಹೆಸರು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ನಮ್ಮಿಬ್ರಲ್ಲಿ ಯಾರಿಗ್ ತುಂಬಾ ಶಕ್ತಿ ಇದೆ ಅಂತ ತಿಳ್ಕೊಳ್ಳೋದಿಕ್ಕೆ ಈ ಒಂದು ಗೇಮ್ ನ ನಾವು ಆಡ್ತಾ ಇದೀವಿ. ಬಟ್ ಯಾರ್ ವಿನ್ ಆದ್ರು ಅನ್ನೋದ್ ಮಾತ್ರ ತುಂಬಾ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. But if you can reveal the secret, please comment, ಓಕೆನಾ? Hello, good morning. So ಇವತ್ತು ಡೇ 2, ಅಂದರೆ ನೆನ್ನೆ ಸೋಮವಾರ, ಇವತ್ತು ಮಂಗಳವಾರ ಬೆಳಗ್ಗೆ ನಾವು ಕರ್ಗ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತಂದರೆ, ಸೊ ಯೆಲ್ಲೋ ಕಲರ್ ಹಾಕೊಂಡಿದ್ದೀನಿ. ಸೊ ಗೊತ್ತಿಲ್ಲ, ಲೈಕ್ ಲಾಸ್ಟ್ ಇಯರಿಂದ ನನಗೆ ಏನೋ ಕರ್ಗ ದಿನ ಯೆಲ್ಲೋ ಕಲರ್ ಹಾಕ್ಕೋಬೇಕು ಅಂತ ಆಸೆ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಲಾಸ್ಟ್ ಇಯರ್ ಕೂಡ ಯೆಲ್ಲೋ ಹಾಕ್ಕೊಂಡಿದ್ದೆ. ಆ ಡ್ರೆಸ್ನ ಇವತ್ತಿನವರೆಗೂ ಅವತ್ತು ಹಾಕಿಟ್ಟಿರೋದು, ಇವತ್ತಿನವರೆಗೂ ಮತ್ತೆ ರಿಪೀಟೇ ಮಾಡಿಲ್ಲ. ಬಟ್ ಸಿಂಪಲ್ ಆಗಿ ಆ್ಯಂಡ್ ಎಷ್ಟು ಮೆಸ್ಸಿ ಆಗಿದೆ, that's fine. ಏನು ಗೊತ್ತಾ, ನಾನು ಎಲ್ಲನೂ ನೀಟಾಗಿ ಎತ್ತಿಟ್ಟಿರ್ತೀನಿ. ಬಟ್ ಯಾವುದೋ ಒಂದು ಫಂಕ್ಷನ್ ಅಥವಾ ಯಾವುದೋ ಈ ಥರ ಏನೋ ಒಂದು ಕಾರಣಕ್ಕೆ ರೆಡಿ ಆಗಬೇಕು ಅಂತ ಅಂದ್ಕೊಂಡಾಗ ಎಲ್ಲ ಚಲ್ಲಾಪಿಲ್ಲಿ ಆಗೋಗುತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ಒಂದಿನ ಬೇಕು. ಓಕೆ, ಸರಿ, ಈಗ ಕರ್ಗ ನೋಡುವ ಬನ್ನಿ. ನಮ್ಮ ಹೊಸಕೋಟೆ ಕರ್ಗ ಹೇಗಿರುತ್ತೆ ನಿಮಗೆ ತೋರಿಸ್ತೀನಿ.
ಇವಾಗ ನೀವು ನೋಡ್ತಾ ಇರೋದು ಹೊಸಕೋಟೆ ಜಾತ್ರೆಯಲ್ಲಿ ತಯಾರಾಗಿ ನಿಂತಿರುವಂತಹ ಪಲ್ಲಕ್ಕಿಗಳನ್ನ. ಕೆಲವೊಂದನ್ನು ನೋಡೋದಕ್ಕೆ ಎರಡ್ ಕಣ್ಣಿದ್ರು ಸಾಲಲ್ಲ ಅಂತ ಹೇಳ್ತಾರಲ್ಲ, ಅದು ಕೆಲವೊಂದು ವಿಷಯಗಳಲ್ಲಿ ನಿಜ ಅಂತ ಅನ್ಸುತ್ತೆ. ಸೊ ಪಲ್ಲಕ್ಕಿಗಳನ್ನೆಲ್ಲ ನೋಡ್ಕೊಂಡು ನಾವು ಹಾಗೆ ಮುಂದೆ ಹೋದ್ವಿ. ಅಲ್ಲಿ ನೆನ್ನೆ ನೈಟ್ 8 ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿದ್ದಂತಹ ಕುರುಕ್ಷೇತ್ರ ನಾಟಕ ನಡೀತಾ ಇತ್ತು. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಮತ್ತೆ ಜಾತ್ರೆ ಸುತ್ತಾಡೋದಕ್ಕೆ ಹೋದ್ವಿ. ಆಕ್ಚುಲಿ ಪಲ್ಲಕ್ಕಿಗಳನ್ನ ನೋಡೋದಕ್ಕೆ ನಾವು ಇನ್ನೊಂದ್ ಸ್ವಲ್ಪ ಬೇಗ ಬರ್ಬೇಕಿತ್ತು, ಬಟ್ ಬೆಳಕು ಹರಿದ್ಬಿಟ್ಟಿತ್ತು ನಾವು ಬರೋಷ್ಟ್ರಲ್ಲಿ. That's fine, ಆದ್ರೂನು ತುಂಬಾ ಚೆನ್ನಾಗೇ ಕಾಣ್ತಿತ್ತು.
ಆತನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು ನೋಡು. ಆತನು ನಿನ್ನ ಪಿತಾಮಹ ಭರತ. ಏನಾಯಿತು? ಏಕೆ ವಿಚಲಿತನಾಗಿರುವೆ?
ಇವಾಗ ಇಷ್ಟು ಖಾಲಿ ಖಾಲಿ ಇದೆಯಲ್ಲ ಈ ಒಂದು ಜಾಗ, ಇನ್ನೊಂದ್ ಸ್ವಲ್ಪ ತಲಿ ಅಂದ್ರೆ ಕರಗ ಬಂದಾಗ, ಸೊ ನೀವು ವಿಡಿಯೋ ನೋಡ್ತಾ ಇರಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ಜನ ಮುತ್ಕೋತಾರೆ ಅಂತ.
ಈ ವಿಷಯನ ಇವಾಗ ಹೇಳ್ಬೋದು ಹೇಳ್ಬಾರ್ದು ನಂಗೆ ಗೊತ್ತಿಲ್ಲ, ಬಟ್ ಹೇಳ್ಬೇಕು ಅನ್ನಿಸ್ತಿದೆ, ಹೇಳ್ತೀನಿ. ಸೊ ನನಗೆ ಒಂದ್ ಎರಡ್ ಮೂರ್ ಕಡೆ ನಾನು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅವಾಗೆಲ್ಲ ನನಗೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಸೊ ಯಾವ ಟೈಮಲ್ಲಿ ಅಂತ ಅಂದ್ರೆ, ಲೈಕ್ ಎಷ್ಟು ಕ್ರೌಡ್ ಇರುತ್ತೆ ಅಂತಂದ್ರೆ, ಲೈಕ್ ಅಷ್ಟು ಕ್ರೌಡ್ ಇರುತ್ತೆ ಅಲ್ಲಿ. ಆ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಗೋದಕ್ಕೆ ಆಲ್ಮೋಸ್ಟ್ 1 ಅವರ್ ಬೇಕು, ಏನೇ ಮಾಡಿದ್ರು 1 ಅವರ್ ಬೇಕು ಅಂತ ಅನ್ಕೊಳ್ಳಿ. ಯಾವ್ದೋ ಒಂದು ಆಂಬ್ಯುಲೆನ್ಸ್ ಬರುತ್ತೆ, ಎಷ್ಟು ಬೇಗ ಕ್ಲಿಯರ್ ಮಾಡ್ಕೊಡ್ತಾರೆ. ನಮ್ಮ ಪಬ್ಲಿಕ್ ರೋಡಿಗೆ ಇಳಿತಾರೆ ಎಷ್ಟೋ ಜನ, ನಾವ್ ಎಷ್ಟೋ ವಿಡಿಯೋಸ್ ಅಲ್ಲಿ ನೋಡಿರ್ತೀವಿ. ಸೊ ಆ ಒಂದು ಸಿಚುಯೇಷನ್ಸ್ ನ ನಾನಿವತ್ತು ಇನ್ನೊಂದ್ಸಲಿ ಎಕ್ಸ್ಪೀರಿಯನ್ಸ್ ಮಾಡಿದೆ. ಎಷ್ಟು ಕ್ರೌಡ್ ಇತ್ತು ಅಂತಂದ್ರೆ ಅಲ್ಲಿ ತಳ್ಳಾಡ್ಕೊಂಡ್ ನಿಂತಿದ್ರು ಎಲ್ಲಾರುನು. ಬಟ್ ಒಂದ್ ಆಂಬ್ಯುಲೆನ್ಸ್ ಬಂದಿದ ತಕ್ಷಣ ಎಷ್ಟು ಬೇಗ ಕ್ಲಿಯರ್ ಮಾಡಿ ಕೊಟ್ರು ಅಂತ ಅಂದ್ರೆ ಅದು ಒಂಥರ ರೆಸ್ಪೆಕ್ಟ್ ಅಂಡ್ ಒಂಥರ ಪ್ರೌಡ್, ಅಂಡ್ ನಾವು ಇನ್ನೊಬ್ಬರ ನೋವಿಗೆ ಸ್ಪಂದಿಸ್ಬೇಕು, ಸ್ಪಂದಿಸ್ತೀವಿ ಅನ್ನೋದನ್ನ ನಾವು ತೋರ್ಸ್ಕೊಡ್ತೀವಿ. ಇದ್ರಲ್ಲಿ ಏನ್ ಹೇಳ್ಕೊಳ್ಳೋ ಅಂತದಿದೆ, ಅದು ಏನ್ ಕಾಮನ್ ಸೆನ್ಸ್ ಅಲ್ವಾ? ಆಂಬ್ಯುಲೆನ್ಸ್ ಅಂದ್ರೆ ನಮ್ ಜಾಗ ಬಿಡ್ಲೇಬೇಕು, it's a common sense ಅಂತ ಅನ್ಸಿದ್ರು ಅದ್ ಹೇಳೋದಿಕ್ ಈಸಿ. ಅಷ್ಟು ಕ್ರೌಡ್ ಇರ್ಬೇಕಾದ್ರೆ ಅದನ್ನ ಕ್ಲಿಯರ್ ಮಾಡಿ ಕೊಡೋದು ಅಥವಾ ಕ್ಲಿಯರ್ ಮಾಡೋದು, ಕ್ಲಿಯರ್ ಮಾಡ್ಕೊಳ್ಳೋದು, it's a big thing and I feel happy. <laughs> ತೇರು, ಕರ್ಗ, ಪಲ್ಲಕ್ಕಿ ಅಂಡ್ ಜನಗಳು ಖಾಲಿ ಆದ್ರು. ಸೊ ಈಗ ನೆಕ್ಸ್ಟ್ ಲಿಸ್ಟ್ ಅಲ್ಲಿ ಇರೋದು ಎಕ್ಸಿಬಿಷನ್. ಸೊ ಎಕ್ಸಿಬಿಷನ್ ಹೋದ್ವಿ. ಈ ಸಲ ಅಂತೂ ಎಲ್ಲ ಪ್ಲೇಸಸ್ ಚೇಂಜ್ ಆಗ್ಬಿಟ್ಟಿತ್ತು. ಅಂದ್ರೆ ಲೈಕ್ ಜಾಯಿಂಟ್ ವೀಲ್ಗೆ ಒಂದ್ ಪ್ಲೇಸ್ ಅಂತ ಫಿಕ್ಸ್ ಆಗ್ಬಿಟ್ಟಿರತ್ತಲ್ವಾ, ಸೊ ಅದೆಲ್ಲಾನು ಫುಲ್ ಚೇಂಜ್ ಆಗ್ಬಿಟ್ಟಿತ್ತು. ಅದ್ರ ಬಗ್ಗೆ ಮಾತಾಡ್ಕೊಂಡು ನೆಕ್ಸ್ಟ್ ನಾವು ಬ್ರೇಕ್ ಡ್ಯಾನ್ಸ್ ಆಡಿದ್ವಿ.
एक्चुअली हम ट्रेन में गए तो रहता ऐसा रहता है क्या? पुलिस आते नहीं था, सब भी आते।
बिरयानी ले लेकर क्या यहाँ काले बैठ गए हम। यहाँ के काले बैठ गई।
क्या?
बिरयानी।
क्या है, मैं अजीत देख तो इसे। एक 10 राउंड के 10 राउंड मारने।